ದಳದ ಬುಡಕ್ಕೆ ಕೈ ಹಾಕ್ತಾ ಕಮಲ. ಕುಮಾರಣ್ಣ ಇದೆಂಥ ಸ್ಥಿತಿ ನಿಮಗೆ? ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಜೆಡಿಎಸ್ ಗೆಲ್ಲೋ ಸೀಟುಗಳೆಷ್ಟು? ರಾಜ್ಯ ರಾಜಕಾರಣ ಮತ್ತೊಂದು ಟ್ವಿಸ್ಟ್ ಅಂಡ್ ಟರ್ನ್ ತಗೊಂಡಿದೆ. ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೆ ಈಗಲೇ ವೇದಿಕೆ ಸೆಟ್ ಆಗ್ತಿದೆ. ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಇಲ್ಲಿ ಕಮಲದಳ ಪಕ್ಷಗಳು ಕಾಂಗ್ರೆಸ್ ಅನ್ನ ಕಟ್ಟಿ ಹಾಕ್ತಿಲ್ಲ, ಬದಲಿಗೆ ತಮ್ಮ ತಮ್ಮಲ್ಲಿ ಕಾಲೆಳೆದುಕೊಂಡು ಹಳ್ಳಕ್ಕೆ ಬೀಳ್ತಾ ಇವೆ. ಹಾಗಾದ್ರೆ ದಳದ ಬುಡಕ್ಕೆ ಕೈ ಹಾಕ್ತಾ ಕಮಲ, ಕುಮಾರಣ್ಣ ಇದೆಂತ ಸ್ಥಿತಿ ಬಂತು ನಿಮಗೆ? ಕುಮಾರಣ್ಣನಿಗೆ ಕೇಂದ್ರ ಸಚಿವ ಸ್ಥಾನ ಕೊಟ್ಟು ಬಿಜೆಪಿ ದಳದ ಮೂಗಿಗೆ ತುಪ್ಪ ಸವರ್ತ. ಎರಡು ಸಾವಿರದ ಇಪ್ಪತ್ತೆಂಟರ ರಾಜ್ಯ ವಿಧಾನಸಭಾ ಚುನಾವಣೆಯಲ್ಲಿ ಜೆಡಿಎಸ್ ಗೆಲ್ಲೋ ಸೀಟುಗಳೆಷ್ಟು ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಜೆಡಿಎಸ್ ಕರ್ನಾಟಕದ ಪ್ರಾದೇಶಿಕ ಪಕ್ಷ, ಜೊತೆಗೆ ಮಾಜಿ ಪ್ರಧಾನಿ ದೇವೇಗೌಡರು ಕಟ್ಟಿರೋ ಪಾರ್ಟಿ. ಆದ್ರೆ ಈ ಪಾರ್ಟಿ ಕಳೆದ ಎರಡು ದಶಕಗಳಿಂದ ಫ್ಯಾಮಿಲಿ ಪಾರ್ಟಿಯಾಗಿ ಹೊರಹೊಮ್ಮಿದೆ. ಅಪ್ಪ, ತಾತ, ಮೊಮ್ಮಕ್ಕಳು, ಸೊಸೆಯಂದಿರು ಹೀಗೆ ಎಲ್ಲ ಸೇರ್ಕೊಂಡು ಜೆಡಿಎಸ್ ಪಕ್ಷವನ್ನ ಫ್ಯಾಮಿಲಿ ಪಾರ್ಟಿಯನ್ನಾಗಿ ಮಾಡಿದ್ದಾರೆ. ದೇವೇಗೌಡರು ಮತ್ತು ಕುಮಾರಸ್ವಾಮಿ ನಮ್ದು ಫ್ಯಾಮಿಲಿ ಪಾರ್ಟಿ ಅಲ್ಲ ಅಂತೇಳಿ ಎಷ್ಟೇ ಹೇಳ್ಕೊಂಡ್ರು ಅದನ್ನ ನಂಬೋ ಸ್ಥಿತಿಯಲ್ಲಿ ರಾಜ್ಯದ ಜನ ಇಲ್ಲ. ಇನ್ನ ದಳಪತಿಗಳು ನಾವು ಹಂಗ್ ಮಾಡ್ತೀವಿ ಹಿಂಗ್ ಮಾಡ್ತೀವಿ, ಕರ್ನಾಟಕದಲ್ಲಿ ಕುಮಾರಣ್ಣ ಮತ್ತೆ ಸಿಎಂ ಆಗ್ತಾರೆ ಅಂತೇಳಿ ಏನೇ ಘೋಷಣೆಗಳನ್ನ ಕೂಗಿದ್ರು ಎರಡು ಸಾವಿರದ ಇಪ್ಪತ್ತ್ ಮೂರರ ರಾಜ್ಯ ವಿಧಾನಸಭಾ ಚುನಾವಣೆಯಲ್ಲಿ ಜೆಡಿಎಸ್ ಗೆದ್ದಿದ್ದು ಕೇವಲ ಹದಿನೆಂಟು ಸೀಟು. ನಿಮ್ಗೆ ಗೊತ್ತಿರಲಿ, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕುಮಾರಸ್ವಾಮಿ ಮಾಧ್ಯಮಗಳ ಮುಂದೆ ನಮ್ಮ ಪಕ್ಷ ಈ ಸಲ ನೂರ ಇಪ್ಪತ್ಮೂರು ಸೀಟುಗಳನ್ನ ಗೆದ್ದೇ ಗೆಲ್ಲುತ್ತೆ, ಜೆಡಿಎಸ್ ಸ್ವತಂತ್ರವಾಗಿ ಕರ್ನಾಟಕದ ಗದ್ದುಗೆ ಹಿಡಿಯುತ್ತೆ ಅಂತೆಲ್ಲ ಅತ್ಯಂತ ಆತ್ಮವಿಶ್ವಾಸದಿಂದ ಹೇಳಿಕೊಂಡಿದ್ರು. ಆದ್ರೆ ಗೆದ್ದಿದ್ದು ಕೇವಲ ಹದಿನೆಂಟು ಸೀಟು. ಕೇವಲ ಹದಿನೆಂಟು ಸೀಟುಗಳನ್ನ ಗೆದ್ದ ದುಃಖ ಉಮ್ಮಳಿಸಿರುವಾಗಲೇ ತಮ್ಮ ಬದ್ಧ ಶತ್ರು ಸಿದ್ದರಾಮಯ್ಯ ಈ ರಾಜ್ಯದ ಸಿಎಂ ಆಗಿರೋದನ್ನ ದಳಪತಿಗಳಿಗೆ ಅರಗಿಸಿಕೊಳ್ಳೋದಕ್ಕಾಗಿರ್ಲೇ ಇಲ್ಲ. ಇನ್ನ ರಾಜ್ಯದಲ್ಲಿ ಸಿದ್ದು ಸರ್ಕಾರ ಐದು ವರ್ಷ ಇದ್ದು ಜೆಡಿಎಸ್ ಬಿಜೆಪಿ ಜೊತೆ ದೋಸ್ತಿ ಮಾಡಿಕೊಂಡಿಲ್ಲ ಅಂದಿದ್ರೆ ಎರಡು ಸಾವಿರದ ಇಪ್ಪತ್ತೆಂಟರ ರಾಜ್ಯ ವಿಧಾನಸಭಾ ಚುನಾವಣೆವರೆಗೂ ಪಕ್ಷದ ಶಾಸಕರು ಮತ್ತು ಕಾರ್ಯಕರ್ತರನ್ನ ಹಿಡಿದಿಟ್ಟುಕೊಳ್ಳೋದು ಕುಮಾರಸ್ವಾಮಿಗೆ ಕಷ್ಟವಾಗಿ ಹೋಗ್ತಿತ್ತು. ಇದೇ ಕಾರಣಕ್ಕೆ ಕಳೆದ ಲೋಕಸಭಾ ಚುನಾವಣಾ ಹೊಸ್ತಿಲಲ್ಲಿ ಕುಮಾರಸ್ವಾಮಿ ದೇವೇಗೌಡರನ್ನ ಒಪ್ಪಿಸಿ ಬಿಜೆಪಿ ಜೊತೆ ದೋಸ್ತಿ ಕುದುರಿಸಿಕೊಂಡ್ರು. ಜೊತೆಗೆ ಮಂಡ್ಯದಿಂದ ಗೆದ್ದು ಎಂಪಿ ಆದ ಕುಮಾರಣ್ಣ ಕೇಂದ್ರದ ಮಂತ್ರಿ ಕೂಡ ಆದ್ರು. ಆದ್ರೆ ಜೆಡಿಎಸ್ಗೆ ಅಸಲಿ ಸಂಕಷ್ಟ ಶುರುವಾಗೋದೇ ಈಗ. ಏಕಂದ್ರೆ ಬಿಜೆಪಿ ನಾಯಕರು ದೋಸ್ತಿ ಹೆಸರಲ್ಲಿ ದಳದ ಬುಡಕ್ಕೆ ಬಿಸಿನೀರನ್ನ ಕಾಯಿಸ್ತಿದ್ದಾರೆ. ಪ್ರತ್ಯೇಕವಾಗಿ ಸರ್ಕಾರದ ವಿರುದ್ಧ ಹೋರಾಟಗಳನ್ನ ಹಮ್ಮಿಕೊಳ್ಳುವ ಮೂಲಕ ಮಂಡ್ಯ, ಮೈಸೂರು, ಹಾಸನ ಸೇರಿದಂತೆ ಹಳೆ ಮೈಸೂರು ಭಾಗದಲ್ಲಿ ದಳದ ಮತಬುಟ್ಟಿಗೆ ಬಿಜೆಪಿ ಕೈ ಹಾಕಿದೆ. ಇದು ಕುಮಾರಸ್ವಾಮಿ, ದೇವೇಗೌಡರು ಮತ್ತು ನಿಖಿಲ್ಗೂ ಗೊತ್ತು. ಆದ್ರೆ ಏನು ಮಾಡಲು ಸಾಧ್ಯವಾಗುತ್ತಿಲ್ಲ. ಆದ್ರೆ ಈಗ ಬಿಜೆಪಿ ನಾಯಕರು ಮತ್ತೊಂದು ಹೆಜ್ಜೆ ಮುಂದಕ್ಕೆ ಹೋಗಿ ಪ್ಲಾನ್ ಬಿ ಶುರು ಮಾಡಿದ್ದಾರೆ. ಹಾಗಾದ್ರೆ ಏನದು ಪ್ಲಾನ್ ಬಿ ಅಂದ್ರ? ಅದು ಬೇರೆ ಯಾವುದು ಅಲ್ಲ, ಜೆಡಿಎಸ್ ಮುಖಂಡರಿಗೆ ಗಾಳ ಹಾಕೋದು. ಹೌದು ವೀಕ್ಷಕರೇ, ರಾಜ್ಯದಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿ ಮಾಡಿಕೊಂಡಿದ್ರು ಪಕ್ಷಾಂತರ ಭೀತಿ ಮಾತ್ರ ಇದ್ದೇ ಇದೆ. ಮಾಜಿ ಶಾಸಕ Magadi Manjunath R S S ಕಾರ್ಯಕ್ರಮದ ರೂವಾರಿಯಂತೆ ವೇಷ ಧರಿಸಿದ್ದಾರೆ. ಮಂಜುನಾಥ್ ನಡೆ ಇದೀಗ ಭಾರಿ ಕುತೂಹಲ ಮೂಡಿಸಿದ್ದು, ಜೆಡಿಎಸ್ ಮಾಜಿ ಶಾಸಕ ಬಿಜೆಪಿಯತ್ತ ಮುಖ ಮಾಡ್ತಾರಾ ಅನ್ನೋ ಪ್ರಶ್ನೆ ಮೂಡಿಸಿದೆ. ಮಾಗಡಿ ಜೆಡಿಎಸ್ ಮಾಜಿ ಶಾಸಕ ಮಂಜುನಾಥ್ ಅಧಿಕಾರ ಅಸ್ತಿತ್ವಕ್ಕಾಗಿ ಬಿಜೆಪಿಯತ್ತ ಮುಖ ಮಾಡುವುದು ಪಕ್ಕ ಎನ್ನಲಾಗ್ತಿದೆ.
ಬಿಜೆಪಿ ಜೊತೆ ಜೆಡಿಎಸ್ ಮೈತ್ರಿ ಇದ್ರೂ ಆರ್ಎಸ್ಎಸ್ ಕಾರ್ಯಕ್ರಮದಲ್ಲಿ ನಾಯಕರು ಭಾಗಿಯಾಗೋದು ಕಡಿಮೆ. ಇದೀಗ Magadi Manjunath R S S ಬಟ್ಟೆ ತೊಟ್ಟು ಕಾರ್ಯಕ್ರಮಕ್ಕೆ ಆಹ್ವಾನ ನೀಡಿದ್ದಾರೆ. ನಿಮ್ಗೆ ಗೊತ್ತಿರ್ಲಿ, ಮಾಗಡಿ ಮಾಜಿ ಜೆಡಿಎಸ್ ಶಾಸಕ, ಬೆಂಗಳೂರು ದಕ್ಷಿಣ ಜಿಲ್ಲಾ ಜೆಡಿಎಸ್ ಅಧ್ಯಕ್ಷ ಮಂಜುನಾಥ್ ಇದೇ ಅಕ್ಟೋಬರ್ ಎರಡರಂದು ಬಿಡದಿಯಲ್ಲಿ ನಡೆಯುವ ಆರ್ಎಸ್ಎಸ್ ಕಾರ್ಯಕ್ರಮದ ರೂವಾರಿಯಂತೆ ಪ್ರಚಾರಕ್ಕಿಳಿದಿದ್ದಾರೆ. ಜೆಡಿಎಸ್ ಪಕ್ಷದ ಜಿಲ್ಲಾಧ್ಯಕ್ಷರಾಗಿ ಆರ್ಎಸ್ಎಸ್ ಕಾರ್ಯಕ್ರಮಕ್ಕೆ ಮುಕ್ತ ಆಹ್ವಾನ ನೀಡಿದ್ದು ಸರಿನಾ ಅನ್ನೋ ಚರ್ಚೆಗಳು ಶುರುವಾಗಿವೆ. ರಾಮನಗರ ಜಿಲ್ಲೆಯಲ್ಲಿ ಜೆಡಿಎಸ್ ಪಕ್ಷ ಅಸ್ತಿತ್ವ ಕಳೆದುಕೊಳ್ಳುವ ಭೀತಿ ಜೊತೆಗೆ ಈ ಸಮಯದಲ್ಲಿ ಪಕ್ಷದ ಮಾಜಿ ಶಾಸಕನಿಂದಲೇ ಆರ್ಎಸ್ಎಸ್ಗೆ ಬೆಂಬಲ ಸಿಗ್ತಿರೋದು ಇದೀಗ ಭಾರಿ ಕುತೂಹಲ ಮೂಡಿಸಿದೆ. ಜೊತೆಗೆ ಮಂಜುನಾಥ್ ನಡೆ ತೀವ್ರ ಗೊಂದಲಕ್ಕೆ ಎಡೆಮಾಡಿಕೊಟ್ಟಿದೆ. ನಿಮ್ಗೆ ಗೊತ್ತಿರಲಿ, Magadi Manjunath ಜೆಡಿಎಸ್ ವರಿಷ್ಠ ಮಾಜಿ ಪ್ರಧಾನಿ ದೇವೇಗೌಡ ಕುಟುಂಬದ ಅತ್ಯಾಪ್ತರಾಗಿದ್ದಾರೆ. ಜೆಡಿಎಸ್ನಿಂದ ಮಾಗಡಿ ಶಾಸಕರಾಗಿ ಕೆಲಸ ಮಾಡಿದ್ರು. ಸದ್ಯ ಮಂಜುನಾಥ್ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಜೆಡಿಎಸ್ ಜಿಲ್ಲಾಧ್ಯಕ್ಷರಾಗಿ ಸಕ್ರಿಯರಾಗಿದ್ದಾರೆ. ಇದೀಗ ಆರ್ಎಸ್ಎಸ್ ಬಟ್ಟೆ ತೊಟ್ಟ ಮಂಜು ನಡೆಯಿಂದ ಮಾಗಡಿ ಹಾಗೂ ಜಿಲ್ಲಾ ಜೆಡಿಎಸ್ನಲ್ಲಿ ಗೊಂದಲ ಸೃಷ್ಟಿಯಾಗಿದೆ. ಇವರು ಜೆಡಿಎಸ್ ತೊರೆಯಲು ಮುಂದಾದ್ರ ಅನ್ನೋ ಅನುಮಾನ ಮೂಡಿಸಿದೆ. ಭವಿಷ್ಯದಲ್ಲಿ ಮಂಜುನಾಥ್ ಮಾಗಡಿ ಬಿಜೆಪಿ ಅಭ್ಯರ್ಥಿ ಆಗ್ತಾರಾ ಅನ್ನೋ ಗುಸುಗುಸು ಕೂಡ ಶುರುವಾಗಿದೆ. ಹಾಗಾದ್ರೆ ಬಿಜೆಪಿ ಜೆಡಿಎಸ್ ಅನ್ನ ಮುಗಿಸಿಯೇ ಬಿಡುತ್ತಾ? ಜೆಡಿಎಸ್ ಬಗ್ಗೆ ಬಿಜೆಪಿಗೆ ಯಾಕೆ ತಾತ್ಸಾರ ಮನೋಭಾವ? ರಾಜ್ಯದಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿಯ ಬಗ್ಗೆ ನಾನಾ ಪುಕಾರುಗಳು ಹುಟ್ಟುಕೊಂಡಿವೆ. ಲೋಕಸಭೆಯ ಚುನಾವಣೆ ಸಂದರ್ಭದಲ್ಲಾದ ಮೈತ್ರಿ ಇದೀಗ ಬಿರುಕು ಮೂಡುವ ಹಂತಕ್ಕೆ ತಲುಪಿದೆ ಅನ್ನೋ ಅಭಿಪ್ರಾಯಗಳು ವ್ಯಕ್ತವಾಗ್ತಿವೆ. ಅದರಲ್ಲೂ ಮೈತ್ರಿ ಮುರಿಯುವ ನೇರ ಪ್ರಯತ್ನ ನಡೆಯದೇ ಇದ್ರೂ ಮೈತ್ರಿ ಗಟ್ಟಿಗೊಳಿಸುವ ಪ್ರಯತ್ನವಂತೂ ಆಗುತ್ತಿಲ್ಲ. ಇದಕ್ಕೆ ಬಿಜೆಪಿಯ ಒಂದು ಬಣದ ಅಸಮ್ಮತಿಯೇ ಕಾರಣ ಅನ್ನೋ ಅಭಿಪ್ರಾಯಗಳು ಕೇಳಿಬರುತ್ತಿವೆ. ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ವಿಚಾರವಾಗಿ ಆರಂಭದಲ್ಲಿ ಕೆಲವರ ವಿರೋಧಗಳಿದ್ವು. ಅದರಲ್ಲೂ ಬಿಜೆಪಿ ಪಕ್ಷದಲ್ಲಿರುವ ಒಕ್ಕಲಿಗ ಸಮುದಾಯದ ನಾಯಕರಾದ ಅಶ್ವಥ್ ನಾರಾಯಣ, ಸಿಟಿ ರವಿ, ಆರ್ ಅಶೋಕ್ ಸೇರಿದಂತೆ ಇತರರಿಗೆ ಮೈತ್ರಿಯ ಬಗ್ಗೆ ಒಪ್ಪಿಗೆ ಇಲ್ಲ. ಮೈತ್ರಿಯ ಅಗತ್ಯ ಏನಿದೆ ಅನ್ನೋ ಬಗ್ಗೆ ಆಂತರಿಕವಾಗಿ ಈ ನಾಯಕರು ಪ್ರಶ್ನೆ ಮಾಡಿದ್ರು. ಅಶ್ವಥ್ ನಾರಾಯಣ ಹಾಗೂ ಸಿಟಿ ರವಿ ಅವರಂತೂ ಜೆಡಿಎಸ್ ನಾಯಕರು ಹಾಗೂ ಕುಟುಂಬ ರಾಜಕಾರಣದ ವಿರುದ್ಧ ಸದಾ ದನಿಯೆತ್ತುತ್ತಲೇ ಬಂದಿದ್ದವರು. ಆದ್ರೆ ಹೈಕಮಾಂಡ್ ಸೂಚಿಸಿದೆ ಅನ್ನೋ ಒಂದೇ ಕಾರಣಕ್ಕೆ ಈ ಮೈತ್ರಿಗೆ ಅವರು ಅನಿವಾರ್ಯವಾಗಿ ಒಪ್ಪಬೇಕಾಗಿ ಬಂದಿತ್ತು. ಹೀಗಾಗಿ ಬಹಿರಂಗವಾಗಿ ಮೈತ್ರಿಯನ್ನ ವಿರೋಧ ಮಾಡದೇ ಇದ್ರೂ ಆಂತರಿಕವಾಗಿ ಅವರ ಸಮ್ಮತಿ ಇಲ್ಲ. ಇದು ಒಂದು ಕಡೆಯಾದ್ರೆ ಬಿಜೆಪಿ ಹಾಗೂ ಜೆಡಿಎಸ್ ಮೈತ್ರಿಯಿಂದ ಕೆಲವು ಬಿಜೆಪಿ ನಾಯಕರು ಸಮಸ್ಯೆ ಅನುಭವಿಸಿದ್ದಾರೆ. ಅದರಲ್ಲೂ ಹಾಸನದಲ್ಲಿ ಈ ಮೈತ್ರಿ ನೇರವಾಗಿ ಹೊಡೆತ ಕೊಟ್ಟಿದ್ದು ಬಿಜೆಪಿ ಮಾಜಿ ಶಾಸಕ ಪ್ರೀತಂ ಗೌಡ ಅವರಿಗೆ. ಪ್ರೀತಂ ಗೌಡ ಕಂಡ್ರೆ ಜೆಡಿಎಸ್ ನಾಯಕರು ಉರಿದುಳಿದು ಬೀಳ್ತಾರೆ. ಇದಕ್ಕೆ ಸ್ಥಳೀಯವಾದ ಹಲವು ಕಾರಣಗಳು ಇವೆ. ಮೂಡ ಹಗರಣ ವಿರೋಧಿಸಿ ನಡೆದ ಪಾದಯಾತ್ರೆಯ ಸಂದರ್ಭದಲ್ಲೂ ಇದು ಬಟಾ ಬಯಲಾಗಿತ್ತು. ಪ್ರೀತಂ ಗೌಡ ವಿರುದ್ಧ ಜೆಡಿಎಸ್ ಕಾರ್ಯಕರ್ತರು ಆಕ್ರೋಶ ವ್ಯಕ್ತಪಡಿಸಿದ್ದ ಪ್ರಸಂಗವೂ ನಡೆದಿತ್ತು. ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಪ್ರೀತಂ ಗೌಡ ಅವರು ಬಿಜೆಪಿ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ಅವರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿದ್ದಾರೆ. ಇನ್ನು ಕೇವಲ ಬಿಜೆಪಿ ಮಾತ್ರವಲ್ಲ, ಜೆಡಿಎಸ್ ನಾಯಕರಿಗೂ ಮೈತ್ರಿಯ ಬಗ್ಗೆ ಒಪ್ಪಿಗೆ ಇಲ್ಲ. ಜಿಟಿ ದೇವೇಗೌಡ ಅವರು ಪಕ್ಷದಿಂದಲೇ ಅಂತರವನ್ನ ಕಾಯ್ದುಕೊಂಡಿದ್ದಾರೆ. ಜೊತೆಗೆ ಜೆಡಿಎಸ್ ಶಾಸಕರಾದ ಶರಣಗೌಡ ಕುಂದಕೂರು ಕೂಡ ಮೈತ್ರಿಗೆ ಆರಂಭಿಕ ಹಂತದಲ್ಲಿ ವಿರೋಧ ವ್ಯಕ್ತಪಡಿಸಿದ್ರು.
ಇನ್ನ ಮೈತ್ರಿಯಲ್ಲಿ ನಡೆದ ಗೊಂದಲದ ಬಗ್ಗೆ ಜೆಡಿಎಸ್ ಶಾಸಕಾಂಗ ಪಕ್ಷದ ನಾಯಕ ಸುರೇಶ್ ಗೌಡ ಬೇಸರ ವ್ಯಕ್ತಪಡಿಸಿದ್ರು. ಬಿಜೆಪಿ ನಾಯಕರು ಸರ್ಕಾರದ ವಿರುದ್ಧ ನಡೆಸಿದ ಹೋರಾಟದಲ್ಲಿ ಜೆಡಿಎಸ್ಗೆ ಆಹ್ವಾನ ಕೊಟ್ಟಿಲ್ಲ ಅಂತೇಳಿ ಅಸಮಾಧಾನ ವ್ಯಕ್ತಪಡಿಸಿದ್ರು. ಅಲ್ಲದೆ ಸಮನ್ವಯ ಸಮಿತಿ ರಚನೆ ಮಾಡಲು ಒತ್ತಾಯಿಸಿದ್ರು. ಹೀಗೆ ಬಿಜೆಪಿ ಮತ್ತು ಜೆಡಿಎಸ್ ಮಧ್ಯೆ ಎಲ್ಲವೂ ಸರಿಯಿಲ್ಲ. ಬಿಜೆಪಿಗೆ ಜೆಡಿಎಸ್ ಒಂದು ಆಪ್ಷನ್ ಅಷ್ಟೇ. ಅವಕಾಶ ಸಿಕ್ಕರೆ ಜೆಡಿಎಸ್ ಅನ್ನ ಮುಳುಗಿಸಿ ಅಲ್ಲಿ ಕೇಸರಿ ಪತಾಕೆಯನ್ನ ನೆಡೋದಕ್ಕೆ ಕಾದು ಕೂತಿದ್ದಾರೆ. ಆದ್ರೆ ಜೆಡಿಎಸ್ ಕರ್ನಾಟಕದಲ್ಲಿ ಅಸ್ತಿತ್ವ ಉಳಿಸಿಕೊಳ್ಳಬೇಕಾದ್ರೆ ಬಿಜೆಪಿ ದೋಸ್ತಿ ಅನಿವಾರ್ಯವಾಗಿದೆ. ನಿಮ್ಗೆ ಗೊತ್ತಿರಲಿ, ಎರಡು ಸಾವಿರದ ಎಂಟರಿಂದ ಇದುವರೆಗೆ ಅಂದ್ರೆ ಒಟ್ಟು ಹದಿನೇಳು ವರ್ಷಗಳಲ್ಲಿ ಜೆಡಿಎಸ್ ಕೈಗೆ ಅಧಿಕಾರ ಸಿಕ್ಕಿದ್ದು ಕೇವಲ ಒಂದು ವರ್ಷ ಮಾತ್ರ. ಒಂದೊಮ್ಮೆ ಎರಡು ಸಾವಿರದ ಇಪ್ಪತ್ತೆಂಟರ ರಾಜ್ಯ ವಿಧಾನಸಭಾ ಚುನಾವಣೆಯಲ್ಲಿ ಅತಂತ್ರ ಬರದೆ ಮತ್ತೆ ಬಿಜೆಪಿ ಇಲ್ಲವೇ ಕಾಂಗ್ರೆಸ್ ಪಕ್ಷಕ್ಕೆ ಸ್ಪಷ್ಟ ಬಹುಮತ ಸಿಕ್ಕಿದ್ರೆ ಜೆಡಿಎಸ್ ಪರಿಸ್ಥಿತಿ ಅಧೋಗತಿಯಾಗುತ್ತೆ. ಯಾಕಂದ್ರೆ ಬಿಜೆಪಿ ಜೊತೆಯೂ ದೋಸ್ತಿ ಇಲ್ಲ ಅಂದಿದ್ರೆ ದಳಪತಿಗಳು ಅಧಿಕಾರಕ್ಕಾಗಿ ಮತ್ತೆ ಎರಡು ಸಾವಿರದ ಮೂವತ್ತ್ ಮೂರರವರೆಗೂ ಕಾಯಬೇಕಾಗುತ್ತೆ. ಅಂತ ಪರಿಸ್ಥಿತಿ ನಿರ್ಮಾಣವಾದ್ರೆ ಜೆಡಿಎಸ್ನ ಶಾಸಕರು ಸಂಸದರನ್ನಷ್ಟೇ ಅಲ್ಲ, ಸಾಮಾನ್ಯ ಕಾರ್ಯಕರ್ತರನ್ನು ಕೂಡ ಜೆಡಿಎಸ್ ಪಕ್ಷದಲ್ಲಿ ಹಿಡಿದಿಟ್ಟುಕೊಳ್ಳೋದು ಕಷ್ಟವಾಗುತ್ತೆ. ಈ ಎಲ್ಲ ಲೆಕ್ಕಾಚಾರಗಳಿಂದಾಗಿನೇ ಜೆಡಿಎಸ್ ನಾಯಕರು ಬಿಜೆಪಿ ದೋಸ್ತಿಗೆ ಗಂಟು ಬಿದ್ದಿರೋದು. ಆದ್ರೆ ಜೆಡಿಎಸ್ ನ ಈ ವೀಕ್ನೆಸ್ ಅನ್ನೇ ಎನ್ಕ್ಯಾಶ್ ಮಾಡ್ಕೊಂಡಿರೋ ರಾಜ್ಯ ಬಿಜೆಪಿ ನಾಯಕರು ದೋಸ್ತಿ ದೋಸ್ತಿ ಅಂತ ನಾಟಕವಾಡ್ತಾನೆ ದಳದ ಬುಡಕ್ಕೆ ಬಿಸಿನೀರನ್ನ ಕಾಯಿಸುತ್ತಿದ್ದಾರೆ. ಜೆಡಿಎಸ್ ನಲ್ಲಿ ಸೈಡ್ ಲೈನ್ ಆದ ಮತ್ತು ಅಸಮಾಧಾನಗೊಂಡಿರೋ ಕೆಲ ಮಾಜಿ ಶಾಸಕರು, ಸಚಿವರು ಮತ್ತು ಹಾಲಿ ನಾಯಕರುಗಳಿಗೂ ಒಳಗೊಳಗೆ ಗಾಳ ಹಾಕುತ್ತಿದ್ದಾರೆ. ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಕುಮಾರಣ್ಣನಿಗೆ ಕೇಂದ್ರ ಸಚಿವ ಸ್ಥಾನ ಕೊಟ್ಟು ಅವರ ಮೂಗಿಗೆ ಬಿಜೆಪಿ ತುಪ್ಪ ಸವರಿದೆ. ಆ ಮೂಲಕ ಕರ್ನಾಟಕದಲ್ಲಿ ದಳ ಭದ್ರಕೋಟೆಯನ್ನ ಕೊಳ್ಳೆ ಹೊಡೆಯೋ ಭರ್ಜರಿ ಪ್ಲಾನ್ ಮಾಡಿಕೊಂಡಿದೆ. ಹಾಗೇನೆ ಆ ಪ್ಲಾನ್ ಅನ್ನ ಅತ್ಯಂತ ಅಚ್ಚುಕಟ್ಟಾಗಿ ಜಾರಿಗೆ ತರ್ತಾ ಇದೆ. ಇದೇ ಕಾರಣಕ್ಕೆ ಮದ್ದೂರಿನ ಗಣೇಶ ಗಲಾಟೆ, ಧರ್ಮಸ್ಥಳ ಚಲೋ ಸೇರಿದಂತೆ ಹಲವು ಬಿಜೆಪಿ ನಾಯಕರ ಪ್ರತಿಭಟನೆಗಳಲ್ಲಿ ಜೆಡಿಎಸ್ ನಾಯಕರು ಕಾಣಿಸಿಕೊಳ್ತಿಲ್ಲ. ಹಾಗಾದ್ರೆ ಬಿಜೆಪಿಯನ್ನ ನಂಬಿಕೊಂಡು ಹೋದ್ರೆ ಜೆಡಿಎಸ್ಗೆ ಲಾಭವಾಗುತ್ತಾ? ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ನೂರ ಇಪ್ಪತ್ತ್ ಮೂರು ಸೀಟುಗಳನ್ನ ಗೆಲ್ಲು ಗುರಿಯನ್ನ ಹಾಕೊಂಡಿದ್ದ ಕುಮಾರಣ್ಣ ಪಕ್ಷ ಗೆದ್ದಿದ್ದು ಕೇವಲ ಹದಿನೆಂಟು ಸೀಟು. ಹಾಗಾದ್ರೆ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಜೆಡಿಎಸ್ ಅದೆಷ್ಟು ಸೀಟುಗಳನ್ನ ಗೆಲ್ಲಬಹುದು? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.